ರೈತರ ಪಂಪ್ಸೆಟ್ಗಳಿಗೆ ವಿದ್ಯುತ್ ಕೊಡ್ತಿರೋದು ನಾವು. ಎರಡು ಸಾವಿರದ ಒಂಬತ್ತರಲ್ಲಿ ನಾವು ಬಿತ್ ಬಿತ್ತನೆಗೆ ಬರಗಾಲದಲ್ಲಿ ಬಿತ್ತನೆ ಬೀಜ ಕೊಟ್ವಿ, ಬಡ್ಡಿ ಸಮೇತ ನಿಮ್ದು ಈ ಸತಿ ತೀರಿಸ್ಬೇಕು. ಅಯ್ಯೋ, ನಮ್ಮ ದೇಶ ಸಂಸ್ಕೃತಿ ಎಡಗೈಯಲ್ಲಿ ಕೊಟ್ಟಿದ್ದು ಬಲಗೈಗೂ ಗೊತ್ತಾಗದ ರೀತಿಯಲ್ಲಿ ದಾನ ಧರ್ಮ ಇದೆಲ್ಲದೂ ಕೂಡ ನಾವೆಲ್ಲರೂ ಕೂಡ ಮಾಡ್ಕೊಂಬಂದಿರೋದು. ಕೋವಿಡ್ ಸಂದರ್ಭದಲ್ಲಿ ಒಂದು ಜೀವನ ಕೂಡ ಉಳಿಸ್ಬೇಕು ಅಂಥೇಳಿ ಕಾರ್ಯಕರ್ತರ ಪಡೆ ಒಂದು ತುತ್ತಿಗೂ ಕೂಡ ಗತಿ ಇಲ್ಲದಂಥ ಒಂದು ಕುಟುಂಬದನ್ನು ಕೂಡ ನನ್ನಿಂದ ನನ್ನ ಪಕ್ಕದ ಮನೆಯಲ್ಲಿ ಒಂದು ಜೀವ ಉಳಿಲಿ ಅಂತೇಳಿ ಸಹಾಯಹಸ್ತ ಕೊಟ್ಟಂಥ ಒಂದು ಸಂದರ್ಭಗಳು ನಾವು ನೋಡಿದ್ದೀವಿ. ರೈತರ ಹೊಲಗದ್ದೆಲಿರುವಂಥ ಪಂಪ್ಸ್ಗಳಿಗೆ ಫ್ರೀ ಕರೆಂಟ್. ಸರ್, ನಿಮ್ಮ yadiyurappa ನವರು ಎರಡು ಸಾವಿರದ ಎಂಟು ಎರಡು ಸಾವಿರದ ಹನ್ನೊಂದು ಮೂರು ವರ್ಷ ಅರವತ್ತೇಳು ದಿನಗಳು ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ನಡೆಸಿದರು. ಆ ಸಂದರ್ಭದಲ್ಲಿ ರೈತರ ಹೆಸರಲ್ಲಿ ಕೊಟ್ಟಂಥ ಬಜೆಟ್ ಎರಡು ಸಾವಿರದ ಎಂಟು ಒಂಬತ್ತನೇ ಸಾಲಿನ ಆಯವ್ಯಯ ಭಾಷಣದಲ್ಲಿ, ಈ ಪತ್ರಿಕೆ ನಿಮಗೂ ಕೂಡ ಕೊಡ್ತೀನಿ ಸರ್, ಘೋಷಣೆಯಂತೆ ಹತ್ತು ಹೆಚ್ ಪಿ ವರೆಗಿನ ರೈತರ ನೀರಾವರಿ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ತನ್ನು ಒದಗಿಸುವ ಬಗ್ಗೆ ಸರ್ಕಾರದ ಆದೇಶ ಕಾಪಿ ನಿಮಗೆ ಕೊಡ್ತೀನಿ ಸರ್ ಇದನ್ನು. ಇತ್ತೀಚಿನ ವರ್ಷಗಳಲ್ಲಿ ರಾಜ್ಯದ ಕೃಷಿ ಕ್ಷೇತ್ರದ ಬೆಳವಣಿಗೆಗಳಿಗೆ ಕುಂಠಿತವಾಗಿರುವುದು ಗಂಭೀರ ಪರಿಣಾಮಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇದು ರಾಜ್ಯದ ಆರ್ಥಿಕ ಬೆಳವ ಬೆಳವಣಿಗೆಯನ್ನು ಕೂಡ ಮಂದಗೊಳಿಸುವಷ್ಟೇ ಅಲ್ಲದೆ ರೈತರಲ್ಲಿ ಹತಾಶೆ ಮನೋಭಾವನೆಯನ್ನು ಮೂಡಿದೆ. ವಿಶೇಷವಾಗಿ ಮಳೆಯನ್ನು ನಂಬಿರುವ ಕೃಷಿ ಪ್ರದೇಶದ ರೈತರು ತೀವ್ರವಾದಂಥ ಸಂಕಷ್ಟಕ್ಕೆ ಒಳಗಾಗುವ ಸಂದರ್ಭ ಉಂಟಾಗಿದೆ. ಈ ಬಡ ರೈತರ ಕಣ್ಣೀರನ್ನು ಒರೆಸಲು ಪ್ರಸ್ತುತ ಎರಡು ಸಾವಿರದ ಎಂಟು ಒಂಬತ್ತನೇ ಸಾಲಿನ ಆಯವ್ಯಯ ಭಾಷಣದಲ್ಲಿ ರೈತರ ಕಾರ್ಯಕ್ರಮಗಳಿಗೆ ಹತ್ತು ಎಚ್ ಪಿವರೆಗಿನ ಹದಿನೈದು ಲಕ್ಷ ನೀರಾವರಿ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ತನ್ನು ಒಂದು ಎಂಟು ಎರಡು ಸಾವಿರದ ಎಂಟರಿಂದ ಒದಗಿರುವ ಕಾರ್ಯಕ್ರಮವು ಒಂದಾಗಿದೆ. ಸ್ಪಷ್ಟವಾದಂಥ ಆದೇಶ ನಿಮ್ಮ yadiyurappa ನವರು ಮುಖ್ಯಮಂತ್ರಿಗಳಿದ್ದಾಗ ಸ್ಪಷ್ಟವಾದಂಥ ಅದಕ್ಕೊಂದು ಬಜೆಟನ್ನು ಹಣವನ್ನು ಇಟ್ಟು ಕೊಡುವಂಥ ಕಾರ್ಯಕ್ರಮ. ನೀರಾವರಿ ಪಾದಯಾತ್ರೆ ಮಾಡಿದೆ, ಡಿ ಪಿ ಆರ್ ಮಾಡಿಸಿದ್ ನಾನು. ಸೊರಬ ಕ್ಷೇತ್ರದ ಮೂಗೂರು, ಮೂಡಿ, ಕಚುವಿ ಅಂತ ನೀರಾವರಿ ನಿಮ್ಮ yadiyurappa ಮುಖ್ಯಮಂತ್ರಿಗಳು ಇದ್ದಾಗ ತಾನೆ ಕೊಟ್ಟು ಫಿನಿಶ್ ಮಾಡಿಸೋಂಥ ಕೆಲಸ ಆಗಿದ್ದು. ಸರ್ವೆ ಮಾಡಿಬಿಟ್ರೆ ಒಂದು ಡಿ ಪಿ ಆರ್ ಮಾಡಿ ನಮ್ಮ ಸಾಧನೆನದು. ಅದ್ಯಾವುದೋ ಮೈನರ್ ಇರಿಗೇಷನ್ ಆಗ್ಲಂತ ಇಲಾಖೆಯಲ್ಲಿ ಅದನ್ನು ಮಾಡಿಸುವಂಥ ಪ್ರಯತ್ನ ತಾವು ಮಾಡಿದ್ರಿ. ಅದು ಮೇಜರ್ ಇರಿಗೇಷನ್ ಇರಿಗೇಷನ್ ತಂದು ದೊಡ್ಡ ಮೊತ್ತ ಕೊಟ್ಟು ಸರ್ವೆ ಮಾಡಿಸಿ ಕೆಲಸ ಪೂರ್ಣ ಮಾಡಿ ಕೊಟ್ಟರೂ ಕೂಡ ನಿಮಗಿಂತ ಬರಗಾಲದಲ್ಲಿ ವಿದ್ಯುತ್ತನ್ನು ತೆಗೆದುಕೊಂಡು ಪಂಪ್ ಮಾಡಿ ಕೆರೆ ಕಟ್ಟೆಗಳಲ್ಲಿ ನೀರು ತುಂಬಿಸ್ಲಿಕ್ಕಾಗಿಲ್ಲ ನಿಮ್ಮ ಕೈಯಲ್ಲಿ.
ಸುಮಾರು ಎರಡೂವರೆ ಸಾವಿರ ಕೋಟಿ ಖರ್ಚು ಮಾಡಿ shivamogga ಕ್ಷೇತ್ರದ ಏಷ್ಯಾದಲ್ಲೇ ದಾಖಲೆ. ಇಷ್ಟು ಕಮ್ಮಿ ಅವಧಿಯಲ್ಲಿ ಇಷ್ಟು ಕಮ್ಮಿ ಮೊತ್ತದಲ್ಲಿ ಸುಮಾರು ಏಳ್ನೂರು ಎಂಟುನೂರು ಕೆರೆಗಳಿಗೆ ನೀರು ತುಂಬಿಸ್ ನೀರು ತುಂಬಿಸಂತ, ಸುಮಾರು ಐದು ಸಾವಿರ ಹೆಕ್ಟೇರಿಗೆ ನೀರು ಕೊಟ್ಟಂತ ದಾಖಲೆ ಆಗಿದೆ. ನಮ್ಮ ಇರಿಗೇಷನ್ ಅಧಿಕಾರಿಗಳು ವರ್ಲ್ಡ್ ಬ್ಯಾಂಕಿಂದ ಇನ್ಸ್ಪೆಕ್ಷನ್ ಬಂದಂಥ ಟೀಮ್ ಹೇಳಿದ್ರು, ಹಿಂದೆಲ್ಲ ಇವ್ರ ಕಾಲದಲ್ಲಿ ಗುದ್ಲಿ ಪೂಜೆ ಮಾಡೋಕೆ ಒಬ್ಬರು ಬೇಕಾಗಿತ್ತು, ಡಿ ಪಿ ಆರ್ ಮಾಡೋಕೆ ಒಬ್ಬರು ಬೇಕಾಗಿತ್ತು, ದುಡ್ಡು ಕೊಡೋಕೆ ಒಂದು ಸರ್ಕಾರ ಬೇಕಾಗಿತ್ತು. ಈ ರೀತಿಯಂಥ ಒಂದು ಮಾದರಿ ಕೆಲಸವನ್ನು ನಮ್ಮ ಸರ್ಕಾರದ ಅವಧಿಯಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡಿದ್ದೀವಿ. ಹಾಗೆ ನಿಮಗೆ ಮಾತಾಡ್ಕೊಳ್ಲಿಕ್ಕೆ ಹೇಳಲಿಕ್ಕೆ ಯಾವುದೂ ಇಲ್ಲದಂಥ ಈ ಸಂದರ್ಭದಲ್ಲಿ ಹತಾಶರಾಗಿ ಈ ರೀತಿ ಮಾತಾಡೋದಂಥದ್ದು ಬಿಟ್ಟು, ಚುನಾವಣೆ ಬರುತ್ತೆ ಹೋಗುತ್ತೆ, ನಾಳೆ ಮತ್ತು ನಿಮ್ಮ ನಿಮ್ಮ ನೇತೃತ್ವ ನಿಮ್ಮ ಸರ್ಕಾರ ಇದೆ, ನೋಡಿ ಹಣೆ ಬರದಲ್ಲಿ ಯಾರ್ಯಾರು ದಿನ ಎಷ್ಟೆಷ್ಟು ದಿನ ಬರೆದಿರ್ತಾರೋ. ರಾಜಕಾರಣದಲ್ಲಿ ದೇಶದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋ ಹಾಕ್ಕೊಂಡು ರಾಜಕಾರಣ ಮಾಡ್ಕೊಂಡ್ಬಂದಂಥ ಆ ಕುಟುಂಬದ ಮೊಮ್ಮಗ ನಿನ್ನೆ ಕಾಂಗ್ರೆಸ್ ರಾಜೀನಾಮೆ ಕೊಟ್ಟಾಯ್ತು ಮಹಾರಾಷ್ಟ್ರದಲ್ಲಿ. ಆಮ್ ಆದ್ಮಿ ಪಾರ್ಟಿಲಿ ಗೆದ್ದಂಥ ಒಬ್ಬನೇ ಒಬ್ಬ ಸಂಸದ ಇವತ್ತು ಬಿ ಜೆ ಪಿ ಸೇರ್ಕೊಂಡ್ರು. ಕಾಂಗ್ರೆಸ್ ನಿರ್ನಾಮ ಆಗ್ತಾ ಇದೆ. ಅಧಿಕೃತವಾದಂಥ ವಿರೋಧ ಪಕ್ಷದ ನಾಯಕನ ಸ್ಥಾನ ಕೂಡ ಈಗಾಗಲೇ ಲೋಕಸಭೆಯಲ್ಲಿ ಕಳ್ಕೊಂಡಾಯ್ತು. ನಾಳೆ ಪಾರ್ಲಿಮೆಂಟಲ್ಲಿ ಮೇಲ್ಗಡೆ ಪಬ್ಲಿಕ್ ಕೂರುವಂಥ ಗ್ಯಾಲರಿಲಿ ಕೂರುವಂಥ ದುಸ್ಥಿತಿಯನ್ನು ಕೂಡ ಬಂದರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಹಾಗಾಗಿ ತಮ್ಮ ಸಂಘಟನೆ ನಾವು ಎಲ್ಲಿದ್ದೀವಿ ದೇಶದಲ್ಲಿ, ರಾಷ್ಟ್ರಮಟ್ಟದ ಒಂದು ಚೌಕಟ್ಟಲ್ಲಿ ನಡೀತಿರುವಂಥ ಈ ಚುನಾವಣೆಗೆ ಅದಕ್ಕೆ ಗಂಭೀರತೆ ಬರೋ ರೀತಿಯಲ್ಲಿ ಚರ್ಚೆಗಳಾಗಬೇಕೇ ಹೊರತು ಈ ರೀತಿ ಯಾವುದೋ ಕುಟುಂಬ ಇನ್ನೊಂದು ನಾನು ನೀನು ಈ ಥರ ಪದವನ್ನು ಬಿಟ್ಟು ಇನ್ನಾದರೂ ಕೂಡ ಒಳ್ಳೆ ರೀತಿಯಂಥ ಚುನಾವಣೆಯ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು ಒಬ್ಬ ಶಿಕ್ಷಣ ಸಚಿವರಾಗಿ ಅಂತೇಳಿ ತಮ್ಮ ಮುಖಾಂತರ ನಾನು ವಿನಂತಿಯನ್ನು ಮಾಡ್ಕೊತೀನಿ.